ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಮಂಗಳೂರಿನ Kadri parkನಲ್ಲಿ ಮಾವು ಮೇಳ ಮೇ 16, 17, 18 ಈ 3 ದಿನಗಳ ಕಾಲ ನಡೀತಾ ಇತ್ತು. ನಾವು ಕೊನೆಯ ದಿನ ಅಂದರೆ 18 ಆದಿತ್ಯವಾರ ಇಲ್ಲಿಗೆ ಭೇಟಿ ನೀಡಿದ್ದು. ಒಳಗಡೆ ಹೋದ ತಕ್ಷಣ ಎಡದ ಬದಿಯಿಂದ ಮಾಮೂಲಾಗಿ ಎಲ್ಲ ಕಾರ್ಯಕ್ರಮ ಆಗುವಾಗ ಅಥವಾ ಮೇಳಗಳಾಗುವಾಗ ಇಲ್ಲೇ ಅಂಗಡಿಗಳನ್ನು ಹಾಕಿರ್ತಾರೆ. ಇದೇ ಜಾಗದಲ್ಲಿ ಅಂಗಡಿಗಳನ್ನು ಅಥವಾ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಈ ಮಾವು ಮೇಳದಲ್ಲಿ ಏನೆಲ್ಲ ನಾನು ನೋಡಿದ್ದೇನೆ ಅದನ್ನು ನಿಮ್ಮ ಜೊತೆ ಕೂಡ ಒಂದು ಶಾರ್ಟ್ ವಿಡಿಯೋದ ಮೂಲಕ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಪ್ರತಿ ವರ್ಷ ಆಗುವಾಗ ನಿಮ್ಗೆ ಐಡಿಯಾ ಬಂದರೆ ನೀವು ಕೂಡ ಭೇಟಿ ನೀಡ್ಬೋದು. ಮೊದಲಿಗೆ ಹೋದ ತಕ್ಷಣ ಯಾವ್ಯಾವ ವೆರೈಟಿಯ ಮಾವಿನ ಹಣ್ಣಿಗೆ ಎಷ್ಟೆಷ್ಟು ರೇಟ್ ಕೆ ಜಿಗೆ ಅನ್ನೋದನ್ನು ಇಲ್ಲಿ ಹಾಕಿದ್ದಾರೆ ನೋಡಿ. ಹಾಗೆಯೇ ಸುಮಾರು ಸ್ಟಾಲ್ಗಳಿತ್ತು, 15ರಿಂದ 20 ಇದ್ದಿರ್ಬೋದು. ಅದರಲ್ಲಿ ಪ್ರತಿಯೊಂದು ಸ್ಟಾಲಲ್ಲೂ ಕೂಡ ಕೆಲವೊಂದು ಸ್ಟಾಲಲ್ಲಿ ಬೋರ್ಡ್ ಹಾಕಿ ಮಾವಿನ ಹಣ್ಣು ಇಟ್ಟಿದ್ದಾರೆ, ಅದರ ಹೆಸರು ಅಥವಾ ಅದರ ತಳಿ ಯಾವುದು ಹೇಳಿ. ಕೆಲವದಲ್ಲಿ ಹಾಗೆ ಇಟ್ಟಿದ್ದಾರೆ, ನಾವು ಕೇಳಿ ತಿಳ್ಕೊಂಡು ಖರೀದಿ ಮಾಡ್ಬೋದಾಗಿತ್ತು. ಅದು ರೇಟಲ್ಲಿ ಏನು ಹಾಕಿದ್ದಾರೆ ಅದೇ ರೀತಿಯಾಗಿ ಇಲ್ಲಿ ಜೋಡಣೆ ಮಾಡಿ ಇಟ್ಕೊಂಡಿದ್ದಾರೆ. ಮಲ್ಲಿಕ ಇರ್ಬೋದು, ಸಿಂಧೂರ ಅಂತ ಒಂದು, ತೋತಾಪುರಿ ಇರ್ಬೋದು ಅಥವಾ ಆಲ್ಫನ್ಸೋ ಇರ್ಬೋದು, ಅದೆಲ್ಲ ಕೂಡ ಇಟ್ಟಿದ್ದಾರೆ. ನಾವಿಲ್ಲಿ ಕೆಲವು ವೆರೈಟಿಯ ಮಾವಿನ ಹಣ್ಣನ್ನು ತಗೊಂಡಿದ್ದೇವೆ. ಅಂದರೆ ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಸಿಗದೇ ಇರುವಂಥದ್ದು ಕೂಡ ಇಲ್ಲಿ ಇದೆ ನೋಡಿ. ಆಲ್ಫನ್ಸೋ ಹೇಗೆ ಕಾಣ್ತಾ ಇದೆ ಮಾವಿನ ಹಣ್ಣು, ಅಥವಾ ಬಂಗನಹಳ್ಳಿ ಅಂತ ಇದೆ. ಹಾಗೆ ಇನ್ನು ಕೂಡ ಸುಮಾರು ಮಾಲ್ಕೋವಾ ಇಲ್ಲಿ ಕಾಣ್ತಾ ಇದೆ. ಹಾಗೆ ಸಿಂಧೂರ ಅಂತ ಒಂದು ವೆರೈಟಿ ಕಾಣ್ತಾ ಇದೆ. ಬಾದಾಮಿ ಇದು ಮಾಮೂಲಾಗಿ ನಮಗೆ ಸಿಗುವಂಥದ್ದು. ಹಾಗೆ ಕೆಲವು ತರಕಾರಿ ಬೀಜಗಳು ಅಥವಾ ಹೂವಿನ ಬೀಜಗಳು ಅದು ಕೂಡ ಇತ್ತು. ನಾನು ಕೆಲವು ಪರ್ಚೇಸ್ ಮಾಡಿದ್ದೇನೆ. ಇದು ಗ್ಲಾಡಿಯೋಲಸ್ನ ಗಡ್ಡೆ, ಆ್ಯಕ್ಚುಲಿ 100 ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗ್ತಾ ಇತ್ತು. ಹಾಗೆ ಇದು ಲಾಸ್ಟ್ ದಿನ ಆದ ಕಾರಣ ಸ್ವಲ್ಪ ಅಂಗಡಿಗಳು ಆಲ್ರೆಡಿ ಖಾಲಿಯಾಗಿತ್ತು, ಅಥವಾ ಇಲ್ಲಿ ಇರಲೇ ಇಲ್ವಾ ಅದು ಕೂಡ ಗೊತ್ತಿಲ್ಲ. ಹಾಗೆ ಒಂದು ಬದಿಯಲ್ಲಿ ಹಲಸಿನ ಹಣ್ಣು ಕೂಡ ಮಾರಾಟಕ್ಕಿತ್ತು, ಅವರು ತೊಳೆಗಳನ್ನು ತೆಗೆದು ಮಾರಾಟಕ್ಕೆ ಇಟ್ಟಿದ್ದರು. ಹಾಗೆ ಕೆಲವು ಅಂಗಡಿಗಳು ಖಾಲಿಯಾಗಿದೆ, ಇಲ್ಲಿ ಕೂಡ ಕಾಣ್ತಾ ಇದೆ ನಮಗೆ. ಇದು ಕೊನೆಯ ಅಂಗಡಿ ನಾನು ನೋಡ್ತಾ ಇರುವಂಥದ್ದು. ಹಾಗೆ ಒಂದು ಸೈಡಲ್ಲಿ ಒಂದಿಷ್ಟು ಗಿಡಗಳಿತ್ತು, ಅದರಲ್ಲಿ ಕೆಲವು ಬಗೆಯ ಚಿಕ್ಕು, ಹಾಗೆ ಮಾವು ಮತ್ತು ಸಿರಿ ತೋಟಗಾರಿಕೆ ಸಂಘದವರು ಇದನ್ನು ಇಟ್ಟಿರುವಂಥದ್ದು. ಮಾವಿನ ಗಿಡ ಇಲ್ಲಿ ನೀವು ನೋಡ್ಬೋದು. ಹಾಗೆಯೇ ಕೆಲವು ಗಿಡಗಳು ಕಸಿ ಮಲ್ಲಿಕಾ ಮಾವಿನ ಗಿಡ ಹಾಗಿರುವಂತಹ ಗಿಡಗಳಿತ್ತು. ಒಂದು ಗಮ್ಲೆಸ್ ಹಲಸಿನ ಗಿಡ ಕೂಡ ಇತ್ತು. ಮತ್ತು ಲಾಸ್ಟಲ್ಲಿ ನುಗ್ಗೆ ಗಿಡ ಕಂಡಿತ್ತು. ಹಾಗೆ ನುಗ್ಗೆ ಗಿಡ ಮಾಮೂಲಾಗಿ ಕಸಿ ಅಥವಾ ಯಾವುದೇ ರೀತಿಯ ನುಗ್ಗೆ ಗಿಡ ಆದರೂ ಅದನ್ನು ಕಾಯಿ ಆಗಬೇಕಂತಿಲ್ಲ, ಸೊಪ್ಪನ್ನು ಕೂಡ ನಾವು ಉಪಯೋಗಿಸ್ಬೋದಲ್ಲ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೆ 30 ರೂಪಾಯಿ ಹೇಳಿದರು ಒಂದು ಗಿಡಕ್ಕೆ, 2 ಗಿಡವನ್ನು ತಗೊಂಡಿದ್ದೇವೆ. ಹೀಗೆ ಒಂದು ಸುತ್ತು ಮಾವಿನ ಮೇಳಕ್ಕೆ ನಾವು ಸುತ್ತು ಬಂದು ಈ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಇದರಲ್ಲಿರುವಂತಹ ಮಾಹಿತಿ ನಿಮಗೆ ನೋಡಿ ಖುಷಿ ಆಯಿತು ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.